ಹಾಯ್, ಹಲೋ, ನಮಸ್ಕಾರ. Aduge Media IN Kannada ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಶಾವಿಗೆಯ ಪಾಯಸ. ಬೇಕಾಗುವ ಪದಾರ್ಥ: ಒಂದು ಕಪ್ ಶಾವಿಗೆ, ಒಂದು ಕಪ್ ಸಕ್ಕರೆ, ಏಲಕ್ಕಿ, ಕೇಸರ್, ತುಪ್ಪ, ಗೋಡಂಬಿ, ಮಣುಕ, ಪಿಸ್ತಾ, ಬಾದಾಮ್. ಸ್ಟೋವ್ ಮೇಲೆ ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನ್ ತುಪ್ಪ ಹಾಕಿಕೊಳ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಕಾಯ್ದ ನಂತರ ಒಂದು ಕಪ್ ಶಾವಿಗೆಯನ್ನು ಹಾಕಿಕೊಳ್ತಿದ್ದೇನೆ. ಈಗ ನಾನು ಶಾವಿಗೆಯನ್ನು ಹುರಿದುಕೊಳ್ತಾ ಇದ್ದೇನೆ. ಶಾವಿಗೆಯನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿದುಕೊಳ್ತಾ ಇದ್ದೇನೆ. ಶಾವಿಗೆಯನ್ನು ಗೋಲ್ಡನ್ ಕಲರ್ ಬರುವವರೆಗೂ ಹುರಿದುಕೊಳ್ತಾ ಇರಬೇಕು ಚೆನ್ನಾಗಿ. ಈಗ ಗೋಲ್ಡನ್ ಕಲರ್ ಬರ್ತಾ ಇದೆ. ಫ್ರೈ ಮಾಡ್ಕೋತಾ ಇರಬೇಕು ಹಾಗೆ ಸ್ಲೋ ಆಗಿ. ಈಗ ಚೆನ್ನಾಗಿ ಶಾವಿಗೆಗೆ ಗೋಲ್ಡನ್ ಕಲರ್ ಬಂದಿದೆ. ಈಗ ಹುರಿದುಕೊಂಡ ಶಾವಿಗೆಯನ್ನು ಒಂದು ಪ್ಲೇಟಿಗೆ ಹಾಕಿಕೊಳ್ತಿದ್ದೇನೆ. ಕಡಾಯಿ ಸ್ಟೋವ್ ಮೇಲೆ ಇಟ್ಕೊಂಡು ಹಾಲನ್ನು ಹಾಕಿಕೊಳ್ತಿದ್ದೇನೆ. ನಾನು ಮೂರು ಕಪ್ ಹಾಲನ್ನು ಹಾಕಿಕೊಳ್ತಾ ಇದ್ದೇನೆ. ಹಾಲನ್ನು ಕಾಯಿಸ್ತಾ ಇದ್ದೇನೆ. ಒಂದು ಕುದಿ ಬರುವವರೆಗೂ ಕಾಯಿಸ್ಕೊಂಡಿದ್ದೇನೆ ಹಾಲಿಗೆ. ಈಗ ನಾನು ಹುರಿದಿಟ್ಕೊಂಡ ಶಾವಿಗೆಯನ್ನು ಹಾಲಿನೊಳಗೆ ಹಾಕಿಕೊಳ್ತಿದ್ದೇನೆ. ಈಗ ಶಾವಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಐದು ನಿಮಿಷವರೆಗೆ ಕುದಿಸಿ. ಈಗ ಕುದ್ದಿದೆ. ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಹಾಕಿಕೊಳ್ಳುತ್ತೇನೆ. ಗೋಡಂಬಿ, ಬಾದಾಮಿ, ಪಿಸ್ತಾ, ಮಣುಕ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಏಲಕ್ಕಿ ಪುಡಿ ಹಾಕಿಕೊಳ್ತಾ ಇದ್ದೇನೆ. ಮಿಕ್ಸ್ ಮಾಡಿದ ನಂತರ ಹಾಲಿನಲ್ಲಿ ನೆನೆಸಿಟ್ಟುಕೊಂಡ ಕೇಸರನ್ನು ಹಾಕಿಕೊಳ್ಳುತ್ತಿದ್ದೇನೆ. ಈಗ ಸಕ್ಕರೆ ಹಾಕಿಕೊಳ್ಳುತ್ತೇನೆ. ಒಂದು ಕಪ್ ಶಾವಿಗೆಗೆ ಒಂದು ಕಪ್ಗಿಂತ ಸ್ವಲ್ಪ ಕಡಿಮೆ ಸಕ್ಕರೆ ಹಾಕಿಕೊಳ್ಳುತ್ತೇನೆ. ಮಿಕ್ಸ್ ಮಾಡಿ ಚೆನ್ನಾಗಿ ಐದು ನಿಮಿಷ ಕುದಿಸಿ. ಈಗ ರುಚಿ ರುಚಿಯಾದ ಶಾವಿಗೆ ಪಾಯಸ ರೆಡಿಯಾಗಿದೆ. ನೀವು ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡಿಕೊಳ್ಳುತ್ತೇನೆ. ಶಾವಿಗೆ ಪಾಯಸ ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತದೆ. ನಮ್ಮ Aduge Media IN Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.